ರೈತರೊಂದಿಗೆ ಶ್ರೀಮಠ ಸತತ ಇಪ್ಪತ್ತೈದು ವರ್ಷಗಳಿಂದ ನಡೆಸಿದ ನೀರಾವರಿ ಹೋರಾಟದ ಪ್ರತಿಫಲ ಅಪ್ಪರ ಭದ್ರ, ಎತ್ತಿನಹೊಳೆ, ಹೇಮಾವತಿ ನೀರಾವರಿ ಯೋಜನೆಗಳ ನೀರು ಶಿರಾ ತಾಲೂಕಿಗೆ ಹರಿಯಲು ಸಾಧ್ಯವಾಗುತ್ತಿದೆ. ಸರ್ಕಾರ ನೀರು ಹಂಚಿಕೆಯಲ್ಲಿ ತಾರತಮ್ಯ ಮಾಡಿದ್ದು ಶಿರಾ ತಾಲೂಕಿನ ಬುಕ್ಕಪಟ್ಟಣ ಹೋಬಳಿಯ ಹಲವು ಕೆರೆಗಳು ಹಾಗೂ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಹಲವಾರು ಗ್ರಾಮಗಳು ನೀರಾವರಿ ಯೋಜನೆಯಿಂದ ವಂಚಿತವಾಗಿರುವುದು ಈ ಭಾಗಗಳ ರೈತರಿಗೆ ಅನ್ಯಾಯವಾಗಿದೆ. ಈ ನೀರಿನ ತಾರತಮ್ಯವನ್ನು ಸರ್ಕಾರ ಮರು ಪರಿಶೀಲನೆ ಮಾಡಿ ಈ ಹೋಬಳಿಗಳಿಗೆ ನೀರು ಕೊಡುವಂತಹ ಕೆಲಸ ಮಾಡಿ ರೈತರ ಹಿತ ಕಾಯಬೇಕು ಎಂದು ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿ ಹೇಳಿದರು. ಶಿರಾ ತಾಲೂಕಿನ ಬುಕ್ಕಪಟ್ಟಣ ಹೋಬಳಿಯ ಹುಣಸೆಕಟ್ಟೆ ಗ್ರಾಮದಲ್ಲಿ ಸೋಮವಾರ ನಡೆದ ಶ್ರೀ ವೀರಾಂಜನೇಯ ಸ್ವಾಮಿ ನೂತನ ದೇವಾಲಯ ಮತ್ತು ಸ್ವಾಮಿಯವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿ ಮಾತನಾಡಿದರು. ಅಪ್ಪರ ಭದ್ರಾ ನೀರಾವರಿ ಯೋಜನೆ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಿ ಬಯಲು ಸೀಮೆಗೆ ತಕ್ಷಣ ನೀರು ಹರಿಸುವಂತೆ ಕೆಲಸ ಮಾಡಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಿರಣ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣಪ್ಪ, ಮುಖಂಡರಾದ ಲೋಕೇಶ್, ಶ್ರೀನಿವಾಸ್, ಭೋಜರಾಜು, ರಾಜಣ್ಣ, ಜಗದೀಶ್ ಸೇರಿದಂತೆ ನೂರಾರು ಭಕ್ತರು ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಕೆಲಸ ಮಾಡಬೇಕು ಮತ್ತು ಈ ಊರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು. ಬಹಳ ಮುಖ್ಯವಾಗಿ ಮಧುಗಿರಿ ಕೂಡ ಅನ್ಯಾಯ ಆಗಿರುವಂಥದ್ದು. ದೊಡ್ಡೇರಿ ಹೋಬಳಿ ಬಹಳ ದೊಡ್ಡ ಹೋಬಳಿ, ಅದೆಲ್ಲ ಒಂದೇ ಲೈನಿಗೆ ಬರ್ತಾವ ಪಂಚಾಯತಿಗಳೆಲ್ಲ, ಅಲ್ಲಿ ಕೂಡ ನೀರು ಕೊಡ್ಲಿಲ್ಲ. ಇದು ಯಾವ ರೀತಿಯ ನೀರಾವರಿ ಯೋಜನೆಗಳು? ನಾವೆಲ್ಲ ತೊಂಬತ್ತ ಏಳು ತೊಂಬತ್ತೆಂಟನೇ ಸಾಲಿನಿಂದ ನೀರಾವರಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಫಲವಾಗಿ ಇವತ್ತು ಅಪ್ಪರ ಭದ್ರ ಆಗ್ತಾ ಇದೆ, ಎತ್ತಿನಹೊಳೆ ಆಗ್ತಾ ಇದೆ, ಹೇಮಾವತಿ ಬಂತು. ಆದ್ರೆ ನೀರಿನ ಹಂಚಿಕೆ ವಿಷಯದಲ್ಲಿ ರಾಜಕೀಯ ಸಲ್ಲದು, ತಾರತಮ್ಯ ಸಲ್ಲದು, ಅದು ಅಕ್ಷಮ್ಯ. ಅದರಿಂದ ಕಿರಣ್ ಕುಮಾರ್ ಅವರು ಆ ಎರಡು ಪಂಚಾಯತಿಗಳಿಗೆ ನೀರು ಕೊಡಿಸುವಂತ ಕೆಲಸವನ್ನು ಮಾಡಬೇಕು. ಕೇಂದ್ರ ಮಂತ್ರಿಗಳಾದಂತ ಸೋಮಣ್ಣ ಅವರಿದ್ದಾರೆ, ಅವರು ಕೂಡ ನಾನು ತಿಳಿಸ್ತೀನಿ. ಮತ್ತೆ ಸರ್ಕಾರದಲ್ಲೇ ಕಿರಣ್ ಕುಮಾರ್ ಅವರು ಇರೋದ್ರಿಂದ ಅವರು ಮತ್ತು ಜಯಚಂದ್ರ ಅವರು ಕೂಡ ನಾನು ಹೇಳ್ತೀನಿ, ಎಲ್ಲರ ವಿಶ್ವಾಸ ತೆಗೆದುಕೊಂಡು ಈ ಭಾಗಕ್ಕೆ ನೀರು ತರುವಂತ, ಎಲ್ಲೆಲ್ಲಿ ಈ ಭಾಗದಲ್ಲಿ ಅನ್ಯಾಯ ಆಗಿದೆ ಅವ್ರಿಗೆ ನೀರು ಕೊಡಿಸುವಂತ ಕೆಲಸವನ್ನ ಸರ್ಕಾರದಿಂದ ಮಾಡಿಸ್ಬೇಕು ಹಾಗೆ ಅಂತೇಳಿ ಇಲ್ಲೊಂದು ಪ್ರಾಜೆಕ್ಟ್ ಮಾಡಿದ್ವಿ, ಈ ಕುರೆಹಳ್ಳಿ, ರಾಮಲಿಂಗಾಪುರ ಮತ್ತು ಬುಕ್ಕಾಪಟ್ಟಣ ಕೆರೆ, ಅದು ಕೂಡ ಹಂಗೆ ನೆನೆಗುದಿಗೆ ಬಿದ್ದಿದೆ. ಅದಾಯ್ತಾ? ಅದು ಆಗ್ಲಿಲ್ಲ. ಅದು ಕೂಡ ಅಲೋಕೇಶನ್ ಮಾಡಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ವಿ. ಅದರಿಂದ ನೀರಾವರಿ ವಿಷಯದಲ್ಲಿ ಈ ಹೋಬಳಿಗೆ ಆ, ಬಹಳ ಅನ್ಯಾಯ ಆಗ್ತಾ ಇದೆ. ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ಬೇಕಾಗ್ತದೆ. ಮತ್ತೆ ಅಕ್ಕಪಕ್ಕದ ಎರಡು ಕಿಲೋಮೀಟರ್ ದೂರದಲ್ಲೇ ನೀವು ಪೈಪ್ ಲೈನ್ ಮಾಡ್ತೀರಿ, ನೀರು ಕೊಡ್ತೀರಿ, ಆ ಇನ್ ಎರಡು ಕಿಲೋಮೀಟರ್ ದೂರದಲ್ಲಿರುವಂತ ಕೆರೆಗಳಿಗೆ ನೀವು ನೀರು ಕೊಡಲ್ಲ ಅಂದ್ರೆ ಎಷ್ಟು ನೋವಾಗ್ತದೆ ಆ ಜನಗಳಿಗೆ. ಅದರಿಂದ ಮಧುಗಿರಿ ತಾಲೂಕಾಗಿರುವಂತ ಅನ್ಯಾಯವನ್ನು ಸರಿಪಡಿಸ್ಬೇಕು. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಈ ಒಂದಷ್ಟು ಪಂಚಾಯತಿಗಳೇನಿದ್ದಾವೆ, ಬುಕ್ಕಾಪಟ್ಟಣ ಹೋಬಳಿಯ ಒಂದಷ್ಟು ಪಂಚಾಯತಿಗಳು, ಆ ಪಂಚಾಯತಿಗಳಿಗಾಗಿರುವಂತ ಅನ್ಯಾಯವನ್ನು ಕೂಡ ಸರಿಪಡಿಸ್ಬೇಕು ಮತ್ತು ಒಂದು ನೀರಿನ ಅಲೋಕೇಶನ್ ಕೊಡಬೇಕು ಹಾಗೆ ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ.